ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನ ಹೇಳ್ತಾ ಹಾಗೂ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ up to fifty thousand rupees ಎಲ್ಲಾ ವಿಧವಾದ ಸಾರೀಸು ನಮ್ಮಲ್ಲಿ ನಿಮಗೆ ಸಿಕ್ಕತ್ತೆ. ಜೊತೆಗೆ ನಾನು ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಟ್ಟಿರ್ತೀವಿ, ನಂಬರ್ಗೆ ನೇರವಾಗಿ ಕಾಲ್ ಮಾಡಿ. ಇನ್ನೂ ಕನ್ಫ್ಯೂಷನ್ ಆದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ ಲೊಕೇಶನ್ ಕೂಡ ನಿಮಗೆ ಕೊಟ್ಟಿರ್ತೀವಿ, ಆ ಲೊಕೇಶನ್ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ, ನೋಡೋಣ ಬನ್ನಿ.
Okay sir.
Madam ನೋಡಿ, ಈಗ ನಾನು ನಿಮಗೆ ಒಂದು ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ. ಆಕ್ಚುಲಿ ಇದು ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ, ನಾರ್ಮಲ್ ಕ್ರೇಪ್ ಸಾರಿ.
ಓಕೆ.
ಇದು ಬಂದು ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ಒಳಗಡೆ ಬರುತ್ತೆ.
ಹಾ.
ಏನಕ್ಕೆ ಹೇಳ್ತಾ ಇದ್ದೀನಿ ಸಾವಿರದಿಂದ ಸಾವಿರದ ಇನ್ನೂರು ಅಂತಂದ್ರೆ, ಇದರಲ್ಲಿ ಒಂದು ಮೂರ್ನಾಲ್ಕು ವೆರೈಟಿ ಬರುತ್ತೆ. ಕೆಲವರು ಅನ್ಕೊಳ್ತಾರೆ ಈ ಕ್ವಾಲಿಟಿ ನಮಗಿನ್ನೂ ಕಡಿಮೆ ಸಿಗ್ತಾ ಇದೆಯಲ್ಲ ಅಂತ.
ಓಕೆ.
ಬಟ್ ಆಕ್ಚುಲಿ ನಾನು ಹೇಳ್ತೀನಿ, ಈ ಕ್ವಾಲಿಟಿ ಸಿಗಲ್ಲ ನಿಮ್ಗೆ, ಈ ಡಿಸೈನ್ ಸಿಗ್ಬೋದು ಅಷ್ಟೇ.
ಸೊ ಈ ಸರಿ. ಹಾ.
ಬಟ್ಟೆ ಬಂದು ಫೀಲ್ ಮಾಡಿ, ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ ಏನ್ ಬರುತ್ತೆ ಅದೇ ತರ ಕ್ವಾಲಿಟಿ ಇಲ್ಲ ಅಂದ್ರೆ ಸೀರೆ ಬೈ ಮಾಡಬೇಡಿ.
<laughs> okay.
Same Mysuru Silk crepe ಏನ್ ಬರುತ್ತೆ ಪ್ಯೂರ್ ಕ್ರೇಪ್, ಸೇಮ್ ಅದೇ ಕ್ವಾಲಿಟಿಲಿ ಮಾಡಿಸಿದೀನಿ ನಾನು ನಿಮ್ಗೆ.
ಹ್ಮ್. ಸೂಪರು.
ಬಟ್ಟೆ ಅಂತೂ ಸಖತ್ತಾಗಿದೆ. ಇದ್ರ ಬೆಲೆ ಬಂದು ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ.
ಹ್ಮ್.
ವೆರೈಟೀಸ್ ಒಂದು ಮೂರ್ ನಾಲ್ಕು ವೆರೈಟೀಸ್ ಬರುತ್ತೆ ಇದ್ರಲ್ಲಿ. ಮಸ್ತ್ ಇದೆ ಸೆಲೆಕ್ಷನ್ಸ್ ಮಾತ್ರ. ಡಿಸೈನ್ಸ್ ಒಂದೇ ಡಿಸೈನ್ ಬರಲ್ಲ, ಬೇರೆ ಬೇರೆ ಡಿಸೈನ್ಸ್ ಇದೆ.
Yes, so budget friendly crepe silk ಸ್ಯಾರೀಸ್ಗಳು ಕ್ವಾಲಿಟಿ ಸೂಪರ್ ಆಗಿದೆ.
ಎಲ್ಲ ಬಂದು excellent saris ನೋಡಿ. ಹೌದು
ಸ್ಟ್ರೈಪ್ಸ್ ಇದೆ, ಚೆಕ್ಸ್ ಇದೆ.
ಹೌದು,
ಯಾವ್ದಾದ್ರು ಬೇಕು ಅಂದ್ರೆ ನೀವು ಧಾರಾಳವಾಗಿ ಬಂದು ಖರೀದಿ ಮಾಡ್ಕೊಳ್ಳಿ.
ಐಟಮ್ ಅಂತೂ ಸೂಪರ್ ಆಗಿದೆ ನೋಡಿ.
ನನಗೆ ಈ ಥರ ಸ್ಟ್ರೈಪ್ಸ್ ಇರುವಂತಹ ಲೈಕ್ ಸೀರೆಗಳು ತುಂಬಾ ಇಷ್ಟ ಆಯಿತು. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು.
ಸೇಮ್ ಮೈಸೂರು ಸಿಲ್ಕ್ ಕ್ರೇಪ್ ಏನ್ ಬರುತ್ತೆ ಸೇಮೇ ಮಾಡಿಸಿದ್ವಿ.
ಸೊ ಪ್ರತಿ ಸರಿ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಹೊಸ ಹೊಸ ಕಂಟೆಂಟ್ಗಳ ಜೊತೆಗೆ ಬರ್ತಾ ಇರ್ತೀವಲ್ಲವ್ರ, ಪ್ರತಿದಿನ ಹೊಸ ವಿಡಿಯೋಸ್ಗಳ ಜೊತೆ ಬರ್ತಾ ಇರ್ತೀವಿ.
ಹೌದು ನೋಡಿ, ಈ ಸಲ ಡಿಜಿಟಲ್ ಪ್ರಿಂಟ್ ನ ನಾನು ಮಾಡಿಸಿದೀನಿ ಅಂತಂದ್ರೆ ಯಾವ ತರ ಇದೆ ಅಂತ ನೀವು ಖುಷಿ ಆಗ್ಬೇಕು ಆ ತರ.
ಹ್ಮ್. ಹ್ಮ್.
ಅದು ಇದು ಕೂಡ ಇದೆ ಪ್ರೈಸ್ ಅಲ್ಲೇ ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ರೇಂಜ್ ಅಲ್ಲೇ ಬರುತ್ತೆ.
ಹಾ.
ಇದು ಕೂಡ ಮಸ್ತ್ ಇದೆ ಮೇಡಮ್.
ಓಕೆ.
ಡಿಜಿಟಲ್ ಪ್ರಿಂಟ್ ಅಂತೂ ಸಖತ್ತಾಗಿದೆ. ನಿಮ್ಗೆ ಇನ್ನೂ ಒಂದು ಅನಿಸ್ಬೋದು, ನಾನು ಅದನ್ನೇ ನಿಮ್ಗೆ ಹೇಳೋದು ಒತ್ತಿ ಒತ್ತಿ ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ಪ್ರಿಂಟ್ ಅಲ್ಲೂ ಕೂಡ ನಿಮಗೆ ಕಡಿಮೆ ಬೆಲೆದು ಕೂಡ ಇದೆ, ಬಟ್ ಕ್ವಾಲಿಟಿ ಪ್ರಿಫರೆನ್ಸ್ ಕೊಡಿ, ಕ್ವಾಲಿಟಿ ತಗೊಳ್ಳಿ.
ಹ್ಮ್. ಎಸ್,
ನೀವು ಒಂದ್ ಎರಡ್ ಸಲ ಹಾಕಿ ಬಣ್ಣ ಹೋಯ್ತು ಅಂತಂದ್ರೆ ನೀವು ತಗೊಂಡಿದ್ದು ವೇಸ್ಟ್ ಆಗುತ್ತೆ, ಇನ್ವೆಸ್ಟ್ಮೆಂಟು ವೇಸ್ಟ್ ಆಗುತ್ತೆ.
ವೇಸ್ಟ್ ಆಗುತ್ತೆ.
ಅದ್ರ ಬದಲಿಗೆ ಒಂದ್ ನೂರ್ ಇನ್ನೂರು ರೂಪಾಯಿ ಜಾಸ್ತಿ ಆದ್ರೂ ಕೂಡ ಒಳ್ಳೆ ಕ್ವಾಲಿಟಿಗೆ ಪ್ರಿಫರ್ ಮಾಡಿ. ನಿಮ್ಗೆ ಆ ಕ್ವಾಲಿಟಿನಲ್ಲಿ ನಿಮ್ಗೆ ಯೂಸ್ ಮಾಡಿ ಎಷ್ಟು ಸಲ ಯೂಸ್ ಮಾಡಿದ್ರು ಹಾಳಾಗಲ್ಲ ಸಾರಿ. ನಿಮ್ಗೆ ಹೊಸದ ತರನೇ ಇರುತ್ತೆ. ಒಂದ್ ಹತ್ತು ಸಲ ವಾಶ್ ಮಾಡಿದ್ರು ಕೂಡ ಹೊಸ ಪೀಸ್ ತರನೇ ಫೀಲ್ ಆಗತ್ತೆ ನಿಮ್ಗೆ. ಅದಕ್ಕೋಸ್ಕರ ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಡಿ ಅಂತ ಹೇಳ್ತಾ, ಇದ್ರ ಬೆಲೆ ಬಂದು ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ.
ಓಕೆ.
ಒಂದು beautiful worthable printed softy saree.
So friends, ಇದು ಬೇಕಂದ್ರೆ ಇದರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಪ್ರಿಂಟೆಡ್ ಸಾಫ್ಟಿ ಸಿಲ್ಕ್, ಅಂದ್ರೆ ಡಿಜಿಟಲ್ ಪ್ರಿಂಟೆಡ್ ಸಾಫ್ಟಿ ಸಿಲ್ಕ್ ಆಗಿರುತ್ತೆ. ಇದು ಅಷ್ಟೇ ತುಂಬಾನೇ ಒಳ್ಳೆ ಕ್ವಾಲಿಟಿಯಲ್ಲಿ ಇಟ್ಟಿದ್ದಾರೆ. ಮೈನ್ ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ quality quantity ಇರುತ್ತಲ್ಲವ್ರ.
Quality ಡಿಸೈನ್ಗಳು ಅಬ್ಸರ್ವ್ ಮಾಡೋದು ಎಲ್ಲ ಪ್ಪೋಚಂಪ್ಪಲ್ಲಿ ಪ್ರಿಂಟ್ ಸ್ಟೈಲ್.
ಸೊ ಈ ಡಿಸೈನ್ಸ್ ಏನಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ನಿಮ್ಗೆ ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ರೇಂಜ್ ಅಲ್ಲಿ.
ಸೂಪರ್. ಯಾರಿಗಾದ್ರು ಈ ಸೀರೆಗಳು ಬೇಕಾ? ಈಗಲೇ ಕ್ಲೇ ಕಾಲ್ ಮಾಡಿ ಆರ್ಡರ್ಗಳನ್ನ ಪ್ಲೇಸ್ ಮಾಡಿ ಕೂಡ ನೀವು. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ, ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಪ್ಪೋಚಂಪ್ಪಲ್ಲಿ ಸ್ಟೈಲ್ ಬಾರ್ಡರ್, ಪ್ಪೋಚಂಪ್ಪಲ್ಲಿ ಬಾಡಿ ಬುಟ್ಟ.
ಓಕೆ.
ಇದೊಂದು ಎಕ್ಸಲೆಂಟ್ ಐಟಮ್. ಇದ್ರ ಬೆಲೆ ಬಂದು ಸಾವಿರದ ನಾನ್ನೂರು ರೂಪಾಯಿ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್.
ಸಾವಿರದ ನಾನ್ನೂರು. ಸೂಪರು.
ಸಖತ್ ಐಟಮ್ ಇದು ನೋಡಿ, ಬಹಳ ಬಹಳ ಚೆನ್ನಾಗಿದೆ ಸಾರಿ, ತುಂಬಾನೇ ವೆರೈಟಿ ಆಗಿದೆ. ಬೆಲೆನೂ ಕೂಡ ನಿಮಗೆ ತುಂಬಾ ಕಡಿಮೆನಲ್ಲೇ ಕೊಡ್ತಾ ಇದೀನಿ, ಸಾವಿರದ ನಾನ್ನೂರು ರೂಪಾಯಿ. ಜೊತೆ ಮಿಕ್ಸ್ ಮ್ಯಾಚ್ ಮಾಡಿ ನೀವು ಸಾರಿ ತಗೊಂಡ್ರೆ, ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ.
Yes,
ಅವಾಗ ನಿಮ್ಗೆ ಇದು ತೌಸಂಡ್ ಟೂ ಸಿಕ್ಸ್ಟಿ ಬರುತ್ತೆ ಬೆಲೆ.
ಸೂಪರ್.
ಸಖತ್ತಾಗಿದೆ ಕಲರ್ಸ್ಗಳಂತೂ ಎಲ್ಲ ಸೂಪರ್ ಸೂಪರ್ ಕಲರ್ಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, thousand two sixty sorry thousand four hundred ರುಪೀಸ್ಗೆ such A worthy saree.
Four hundred
Sir ಹೇಳ್ದಂಗೆ ten piece additional mix match ಮಾಡ್ಕೊಂಡ್ರಿ ಅಂದರೆ additional ten percent additional discounts ಕೂಡ ಇರ್ತವೆ.
ಹೋದಾಗ ನಿಮಗೆ ತೌಸಂಡ್ ಟೂ ಸಿಕ್ಸ್ಟಿನೇ ಸಿಕ್ಕತ್ತೆ.
ಆ, ಅವಾಗ ಸರ್ ಹೇಳ್ದಂಗೆ ತೌಸಂಡ್ ಟೂ ಸಿಕ್ಸ್ಟಿ ರುಪೀಸ್ಗೆಲ್ಲ ನಿಮಗೆ ಸೀರೆ ಸಿಗುತ್ತೆ. ಇದರಲ್ಲೇ ನೀವು ಹತ್ತು ಪೀಸ್ ತೊಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಾನ್ನೂರೈವತ್ತು ರೂಪಾಯಿಂದ ಯಾವ ಸೀರೆ ಬೇಕಾದ್ರೂ, ಎಷ್ಟು ಪೀಸ್ ಬೇಕಾದ್ರೂ ನೀವು ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು.
ಇನ್ನೊಂದು ಗ್ರ್ಯಾಂಡ್ ಐಟಮ್ ಕೊಡ್ತೀನಿ, ಇದು ಕೂಡ ಅದೇ ಬೆಲೆನೆ, ಸಾವಿರದ ನಾನ್ನೂರು ರೂಪಾಯಿ.
ಸೂಪರ್.
ಗ್ರ್ಯಾಂಡ್ ಐಟಮ್, ಸಖತ್ತಾಗಿದೆ ಐಟಮ್, Full rich look.
ಹಾಂ ಹಾಂ okay.
ಇದು ಕೂಡ thousand four hundred. Blouse ಬಂದು ಗ್ರ್ಯಾಂಡ್ ಬ್ಲೌಸ್, ರಿಚ್ ಆಗಿದೆ ಸಾರಿ, ಬಹಳ ವೆರೈಟಿ ಆಗಿದೆ, ಸೂಪರ್ ಆಗಿದೆ ಸಾರಿ ನೋಡಿ.
Thousand four hundred. Super.
ಇದು ಕೂಡ ನಿಮ್ಗೆ ತೌಸಂಡ್ ಫೋರ್ ಹಂಡ್ರೆಡ್ ಆಗಿರುತ್ತೆ. ಡಿಸೈನ್ಸ್ ಗಳಂತೂ ಸಖತ್ತಾಗಿದೆ ಇದ್ರಲ್ಲಿ. ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಸೂಪರ್ ವರ್ತಿ ಐಟಮ್, ಮಸ್ತ್ ಇದೆ ಸೆಲೆಕ್ಷನ್ಸ್. ತೌಸಂಡ್ ಫೋರ್ ಹಂಡ್ರೆಡ್. ಜೊತೆಗೆ ಇನ್ನೂ ಒಂದು ಬಾಡಿ ಪ್ಪೋಚಂಪ್ಪಲ್ಲಿ ಸಾರಿ ಕೊಡ್ತಾ ಇದ್ದೀನಿ, ಇದು ಕೂಡ thousand four hundred.
Thousand four hundred, okay.
ಸಲ ತೌಸಂಡ್ ಫೋರ್ ಹಂಡ್ರೆಡ್ಗೆ ಧಮಾಕ ಮಾಡ್ತಾ ಇದ್ದೀನಿ.
So thousand four hundred rupees saree ಇದಾಗಿರುತ್ತೆ. ಇದು ಬೇಕಂದ್ರೆ ಇದರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದರಲ್ಲೂ ಕೂಡ ಸಖತ್ತಾಗಿದೆ ಕಲರ್ಸ್. ತೌಸಂಡ್ ಫೋರ್ ಹಂಡ್ರೆಡ್. ಇದು ಕೂಡ ಮಸ್ತ್ ಐಟಮ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
Super item, super worthy item. ಜೊತೆಗೆ ಇನ್ನೂ ಒಂದು ಸಾಫ್ಟ್ ಸಿಲ್ಕ್ ಕೊಡ್ತಾ ಇದ್ದೀನಿ, ಇದು ಕೂಡ thousand four hundred.
Thousand four hundred, okay.
ಸರಿ, ತೌಸಂಡ್ ಫೋರ್ ಹಂಡ್ರೆಡ್ ಧಮಾಕ. One more one more item,
<laughs> Yes,
one more ಬೆಳ್ಳುಳ್ಳಿ ಕಬಾಬ್ ಸಖತ್ತಾಗಿದೆ ನೋಡಿ. ಇದು ತೌಸಂಡ್ ಫೋರ್ ಹಂಡ್ರೆಡ್ ನೋಡಿ, ಸಾವಿರದ ನಾನ್ನೂರು ರೂಪಾಯಿ. ಸಖತ್ತಾಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ ಐಟಮ್, ಸಾಫ್ಟ್ ಆಗಿದೆ. ಜೊತೆಗೆ ನೀವು ಟೆನ್ ಪೀಸ್ ತಗೊಂಡ್ರೆ ನಿಮಗೆ ತುಂಬಾ ವರ್ತಬಲ್ ಅಂತ ಹೇಳ್ತೀನಿ ನಾನು. ಹತ್ತು ಪೀಸ್ ತಗೊಂಡ್ರೆ ತುಂಬಾ ವರ್ತಿ ಆಗಿದೆ, ಬೆಲೆನೂ ಕೂಡ ಕಡಿಮೆನಲ್ಲಿ ಸಿಕ್ಕತ್ತೆ.
ಓಕೆ.
ಜೊತೆಗೆ ನಿಮ್ಗೆ ಕೊಡ್ಲಿಕ್ಕೆ ಉಡ್ಲಿಕ್ಕೆ ಎರಡಕ್ಕೂ ಸಖತ್ತಾಗಿದೆ ಐಟಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ, ಒಂದ್ಸತಿ ಖರೀದಿ ಮಾಡ್ಕೊಳ್ಳಿ. ಖಂಡಿತ ನೀವು ರಿಗ್ರೆಟೇ ಮಾಡ್ಕೊಳ್ಳೋ ಅಷ್ಟೊಂದು ಬ್ಯೂಟಿಫುಲ್ ಆಗಿರುವಂಥ ಸಾವಿರದ ನಾನ್ನೂರು ರೂಪಾಯಿ ಬೆಲೆಯುಳ್ಳ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ?
Thousand four hundred. Madam, ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಬ್ರೊಕೇಡ್ ಐಟಮ್ ಕೊಡ್ತಾ ಇದ್ದೀನಿ, big border brocade item, super ಆಗಿದೆ.
ಹ್ಞೂ
ಬೆಲೆ ಸಾವಿರದ ಆರ್ನೂರು ರೂಪಾಯಿ.
ಓಕೆ.
ಸಖತ್ ಐಟಮ್ ಮೇಡಮ್ ಇದಂತೂ. ನೀವು ಉಡ್ಬೇಕು ಸಾರಿ ಇದು. ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಹಾಂ,
ಎಕ್ಸಲೆಂಟ್ ಲುಕ್, ಸೂಪರ್ ಆಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಸಖತ್ ಕಲರ್ಸ್ ನೋಡಿ.
ಎಸ್,
ಸೂಪರ್ ಕಲರ್ಸ್ಗಳಿವೆಲ್ಲ ನೋಡಿ. ಉಡ್ಬೇಕು ಸಾರಿ, ಇದು ಬಹಳ ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲ, sorry, thousand six hundred rupees.
Thousand six hundred rupees.
ಸಾವಿರದ ಆರ್ನೂರು ರೂಪಾಯಿ ಮಸ್ತ್ ಐಟಮ್ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸಾವಿರದ ಆರ್ನೂರು ರೂಪಾಯಿಗೆ ಎಷ್ಟು ಸೂಪರ್ ಆಗಿದೆ ಸೀರೆಗಳಂತ.
ಇದ್ರ ಜೊತೆನಲ್ಲಿ ಇನ್ನೂ ಒಂದು ಐಟಮ್ ಕೊಡ್ತಾ ಇದೀನಿ ಸಾವಿರದ ಆರ್ನೂರು ರೂಪಾಯಿನಲ್ಲಿ.
ಹಾಂ ಹಾಂ
ಬಾಡಿ ಬುಟ್ಟ ವಿತ್ ಎಂ ಪ್ಲೈನ್ ಬುಟ್ಟ ಸಾರಿ.
ಎಸ್, ಮದುವೆಗೆ, ಗೃಹ ಪ್ರವೇಶಕ್ಕೆ, ಗಿಫ್ಟಿಂಗ್ ಪರ್ಪಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ.
ಇದು ಕೂಡ ನಿಮ್ಗೆ ಹೌದು ಚೆನ್ನಾಗಿದೆ ಮೇಡಮ್. ಇದು ಕೂಡ ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಸೊ ವೆಡ್ಡಿಂಗ್ ಪರ್ಪಸ್ ಕೂಡ ನೀವು ತೊಗೊಂಡು ಹೋಗ್ಬೋದು. ಆ, ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೆಲ್ಲ ಹುಡ್ತೀರಾ ಅಂದ್ರೂ ಕೂಡ, ನಿಮಗೆ ಏನಾದರೂ ಬಡ್ಜೆಟ್ ಒಂದು ಬಿಲೋ ಟೂ ತೌಸಂಡ್ ರುಪೀಸಲ್ಲಿ ಒಂದು ಒಳ್ಳೆ ಸೀರೆ ಹುಡುಕ್ತಾ ಇದ್ರ ಅಂದ್ರೂ ಕೂಡ ಇದು ತುಂಬಾನೇ ಚೆನ್ನಾಗಿರುತ್ತೆ.
ಇದು ಕೂಡ ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ, ಸಾವಿರದ ಆರ್ನೂರು ರೂಪಾಯಿ.
ಎಸ್,
ತುಂಬಾನೇ ವೆರೈಟಿ ಆಗಿದೆ ಸಾರಿ, ಸೂಪರ್ ವರ್ತಿ ಐಟಮ್ ಇದು, ಸಾವಿರದ ಆರ್ನೂರು ರೂಪಾಯಿ. ಜೊತೆಗೆ ಇನ್ನೂ ಒಂದು ಐಟಮ್ ಕೊಡ್ತಾ ಇದೆ, ಇದು ಕೂಡ ಸಾವಿರದ ಆರ್ನೂರೇ.
ಸಾವಿರದ ಆರುನೂರು. ಓಕೆ.
ಮಸ್ತ್ ಐಟಮ್ ಇದು ನೋಡಿ. ಆ ಕಲರ್ಗಳು ಅಬ್ಸರ್ವ್ ಮಾಡಿ, ಬನ್ನಿ ನೋಡಿ ಖರೀದಿ ಮಾಡಿ. ಒಳ್ಳೊಳ್ಳೆ ಐಟಮ್ ನಾನು ನಿಮ್ಗೋಸ್ಕರ ಆಫರ್ ಮಾಡ್ತಾ ಇದೀನಿ. ದಯವಿಟ್ಟು ನಾವು ನಿಮ್ಮ ಬರುವಿಕೆಗೋಸ್ಕರ ಕಾಯ್ತಾ ಇರ್ತೀವಿ. ದಯವಿಟ್ಟು ಬನ್ನಿ, ಒಂದ್ ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ, ಚೆಕ್ ಮಾಡಿ, ರಿಯಾಲಿಟಿ ನೋಡಿ ಆಮೇಲೆ ತಗೊಳ್ಳಿ.
<laughs> ಸೊ ಎಷ್ಟು ಜನ ಈ ತರ ಕರೀದಾರೆ ಅಂತ ಗೊತ್ತಿಲ್ಲ. ಸರ್ ನೋಡಿದ್ರೆ ಫುಲ್ ಧೈರ್ಯವಾಗಿ ಕರಿತಾ ಇದ್ದಾರೆ. ನೀವು ಬನ್ನಿ ಒಂದ್ಸತಿ. ಲೈಕ್ ಆಲ್ರೆಡಿ ಮಾರ್ಕೆಟ್ಗೆ ಏನಾದರೂ ಬರೋ ಪ್ಲಾನ್ ಇತ್ತು ಅಂದ್ರೂ ಕೂಡ ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ನ ಚೆಕ್ ಮಾಡ್ಕೊಂಡು ಹೋಗಿ.
ಹೌದು,
ಸೊ ಎಷ್ಟೋ ಜನ ಬಂದ್ಬಿಟ್ಟು ಕುರ್ತೀಸ್ಗೆ ಅಥವಾ ಏನ್ ಹೇಳೋದು ಜ್ಯುವೆಲ್ರೀಸ್ಗಳಿಗೆಲ್ಲ, ಈ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲ್ರೀಸ್ಗೆಲ್ಲ ಕೂಡ ನೀವು ಶಾಪಿಂಗ್ ಬರ್ತೀರಾ ಅಲ್ಲವ್ರ, ನೀವು ಕೂಡ ಬಂದು ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ನ ಒಂದ್ಸತಿ ವಿಸಿಟ್ ಮಾಡ್ಕೊಂಡು ಹೋಗಿ. ಡೈರೆಕ್ಟ್ ಆಗಿ ಹೇಳ್ಬಿಡಿ, ಇಲ್ಲ ಸರ್ ನೋಡ್ಕೊಂಡು ಹೋಗಿ ಬಂದ್ವಿ ಅಂತ ಹೇಳಿ.
ಎಸ್, ನೋಡ್ಕೊಂಡು ಹೋಗಿ ಬನ್ನಿ. ನಮ್ಮ ಹತ್ರ ಬ್ಲೌಸ್ ಸ್ಟಿಚಿಂಗ್ ಕೂಡ ಇದೆ, ಅದನ್ನು ಕೂಡ ಮಾಡಿಸ್ಕೊಡ್ತೀನಿ.
ಎಸ್,
ಬನ್ನಿ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ, ಸಮಾಧಾನ ಆದ್ರೆ ತಗೊಳ್ಳಿ, ಇಲ್ಲ ಬೇಡ.
ಸೂಪರ್. ಸೊ ಇದೆಲ್ಲ ಬೇಕು ಅಂದ್ರೆ ಇದರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಇದಾಗಿರುತ್ತೆ. ಹಾ ಸರ್.
ಮೇಡಮ್ ನೋಡಿ, ಇನ್ನೂ ಒಂದು ಐಟಮ್ ಇದೆ, ಇದು ಕೂಡ ಸಾವಿರದ ಆರ್ನೂರು ರೂಪಾಯಿ.
ಹ್ಮ್ ವಾವ್.
ಇದು ತೌಸಂಡ್, ಈ ಸತಿ ಅಂತೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಸಖತ್ ಧಮಾಕ ಮೇಡಮ್.
<laughs>
ಸೂಪರ್ ಆಗಿದೆ ಐಟಮ್ ನೋಡಿ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಂತ ನೋಡಿ, ಇನ್ನೂ ಸೂಪರ್ ಸೂಪರ್ ಐಟಮ್ ಮಸ್ತ್ ಇದೆ.
ಹಾ
ಬನ್ನಿ ನೋಡಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ ಬರೀ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದೀನಿ.
ಹ್ಮ್
ಬನ್ನಿ ಪಿಕ್ ಮಾಡಿ, ಜೊತೆಗೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಕೂಡ ಕೊಡ್ತೀನಿ. ಬನ್ನಿ ನೋಡಿ ಖರೀದಿ ಮಾಡಿ, ಒಳ್ಳೆ ಐಟಮ್ ನೋಡಿ ಹೆಂಗಿದೆ ಐಟಮ್ಗಳು ಎಲ್ಲ ಕಲರ್ಸ್ಗಳು ಅಬ್ಸರ್ವ್ ಮಾಡಿದೀನಿ.
ಸೊ ಪ್ರತಿದಿನ ನಿಮಗೆ ಹೊಸ ಹೊಸ ವಿಡಿಯೋಗಳ ಜೊತೆಗೆ ಬರ್ತಾ ಇರ್ತೀವಲ್ವ್ರಾ.
ಹೌದು,
ಈ ದಿನದ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ರಲ್ಲ, ಈ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ಹೊಡೆದು ನೀವು ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಯಾವ ಊರಿಂದ ಬೇಕಾದ್ರೂ ನೀವು ಬಂದು ಆರ್ಡರ್ಗಳನ್ನ ಪ್ಲೇಸ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ಇನ್ನೂ ಒಂದು ಸೀರೆ ನೋಡ್ತಾ ಇದ್ರ, ಕಡ್ಡಿ ಜಾರ್ಜೆಟ್, ನನ್ನ ಪರ್ಸನಲ್ favourite.
ಇದ್ರ ಜೊತೆ ಕಡ್ಡಿ ಜಾರ್ಜೆಟ್, ಇದು ಕೂಡ ಸಾವಿರದ ಆರ್ನೂರ, ಇದು ಕೂಡ thousand six hundred.
Thousand six hundred ರುಪೀಸ್ಗೆ ಇದು ಕೂಡ ಅವೈಲೇಬಲ್ ಇದೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು purchase ಮಾಡ್ಕೊಳ್ಳಿ.
Ten percent additional discount.
ಹ್ಮ್ ಎಸ್.
ಬೊಂಬಾಟ್ ಆಗಿದೆ ಐಟಮ್ ಇದು, ಸೂಪರ್ ಸೂಪರ್ ಐಟಮ್. ಸಾವಿರದ ಆರ್ನೂರು ರೂಪಾಯಿಗೆ ಮಸ್ತ್ ಐಟಮ್.
ಹ್ಮ್
ಬನ್ನಿ ನೋಡಿ ಖರೀದಿ ಮಾಡಿ. ಈ ಸಲ ಅಂತೂ ಸಾವಿರದ ಆರ್ನೂರು, ಸಾವಿರದ ನಾನ್ನೂರು, ಬಿಲೋ ಟೂ ತೌಸಂಡ್ ರುಪೀಸ್ ಅಲ್ಲಿ ಸಖತ್ ಐಟಮ್ ಕೊಟ್ಟಿದ್ವಿ.
<laughs> ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಇದು ನೆಕ್ಸ್ಟ್ ಒಂದು ಬಟರ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಬಟರ್ ಸಿಲ್ಕ್ ಅಂದ್ರೆ ಬೆಣ್ಣೆ ತರನೇ ಇದೆ ಸಾರಿ ಇದು. ಅದಕ್ಕೆ ಇದಕ್ಕೆ ಬಟರ್ ಸಿಲ್ಕ್ ಅಂತ ಹೇಳ್ತೀವಿ. ತುಂಬಾ ಸಾಫ್ಟ್ ಆಗಿದೆ ಐಟಮು, ಸಖತ್ತಾಗಿದೆ. ಫೀಲ್ ಮಾಡ್ಬೇಕು ನೀವು ಸಾರಿ ಬಂದಿದ್ದು.
ಎಸ್, ಆಕ್ಚುಲ್ ಆಗಿ ಈ ಸೀರೆ ನನಗೆ ತುಂಬಾ ಇಷ್ಟ ಆಯ್ತು ಸರ್.
ಇದು ಫೀಲ್ ಮಾಡಿದ್ರೆ ನಿಮ್ಗೆ ಇದ್ರ ಲುಕ್ಕೇ ಬೇರೆ, ಈ ಕ್ವಾಲಿಟಿನೇ ಬೇರೆ.
ಅಪ್ಪ ಬಂದ್ರು.
ಸೂಪರ್ ಐಟಮ್ ಅಂತಲೇ ಹೇಳ್ತೀನಿ ನಾನು.
ಹಾಂ ಹಾಂ
ಇದ್ರ ಬೆಲೆ ಬಂದು ನಿಮ್ಗೆ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
ಸಾವಿರದ ಎಂಟುನೂರು.
ಕಲರ್ಸ್ಗಳಂತೂ ಸಖತ್ತಾಗಿದೆ.
ಎಸ್, ನನ್ನ ಪರ್ಸನಲ್ ಫೇವ್ರೇಟ್ ಈ ಸೀರೆ. ತುಂಬ ತುಂಬ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಬಟರ್ ಸಿಲ್ಕ್ ಅಂತ ಹೇಳಿದ್ದಾರೆ. ಸೊ ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಈಗಲೇ ಬಂದು ನೋಡಿ ಖರೀದಿ ಮಾಡ್ಕೊಳ್ಳಿ.
ಬಟರ್ ಸಿಲ್ಕ್
ತುಂಬಾನೇ ಯುನೀಕ್ ಆಗಿದೆ, ಶೈನಿಂಗ್ ಆಗಿದೆ, ಸಾಫ್ಟ್ ಆಗಿದೆ ಸೀರೆ. ಟಚ್ ಮಾಡುವಾಗಲೇ ಗೊತ್ತಾಗುತ್ತೆ.
ತುಂಬಾ ತುಂಬಾ ಸಾಫ್ಟ್ ಆಗಿದೆ. ಮೆಟೀರಿಯಲ್ ಅಂತೂ ಹೆವಿ ಮೆಟೀರಿಯಲ್ ಇದು.
ಹ್ಮ್ ಹ್ಮ್
ಉಟ್ರೆ ತುಂಬಾ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಇದು ನೋಡಿ.
ಎಸ್, ಪ್ರೈಸ್ ಎಷ್ಟು ಸರ್?
ಸಾವಿರದ ಎಂಟುನೂರು ರೂಪಾಯಿ madam ಇದು. thousand eight hundred rupees ಆಗುತ್ತೆ.
Thousand eight hundred rupees. Okay.
ಇದರಲ್ಲಿ ಇನ್ನೂ ಮಸ್ತ್ ಕಲೆಕ್ಷನ್ಸ್ ಇದೆ.
ಹ್ಮ್
ಜಸ್ಟ್ ಶಾಂಪಲ್ಗೋಸ್ಕರ ಈ ಸಾರಿಗಳನ್ನ ನಾನು ನಿಮಗೆ ತೋರಿಸಿದ್ರಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೌಸಂಡ್ ರುಪೀಸ್ ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ರುಪೀಸ್ ಬಿಲೋ, ಅಂದ್ರೆ ಎರಡು ಸಾವಿರ ರೂಪಾಯಿ ಒಳಗಡೆ ಏನೇನು ಐಟಮ್ ಬರುತ್ತೆ ಆ ಐಟಮ್ಗಳನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹಾಂ ಹ್ಞೂ
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.
Okay sir, thank you.